ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಜನ್ಮೋತ್ಸವದ ಶುಭಾಶಯಗಳು. ಶ್ರೀ ಸಿದ್ಧಾರೂಢ ಸ್ವಾಮಿ ಸುಪ್ರಭಾತಂ. ಈ ಸುಪ್ರಭಾತವನ್ನು ನಿತ್ಯವೂ ಓದಿದರೆ ಸ್ವರ್ಗವು ನೆರೆಮನೆಯಾಗುತ್ತದೆ ಹಾಗೂ ಈ ಲೋಕದಲ್ಲಿ ಪರಲೋಕದಲ್ಲಿ ಸುಖವು ಸತ್ಯವಾಗಿಯೂ ಸಿಗುತ್ತದೆ.
ಗುರುರಾಜ ರಚಿಸಿರುವ ಸುರ ಸುಪ್ರಭಾತವನು ದಿನನಿತ್ಯ ನೀ ಪಠಿಸಿ ಪಾಠ ಕೇಳು. ಸಿರಿ ನಿನಗೆ ಮಿಗೆಯಾಗಿ ನಾಕ ನೆರಮನೆಯಾಗಿ ಇಹ ಪರದಿ ಸುಖ ನಿನಗೆ ಸತ್ಯಬಹುದು.
ನಿಮ್ಮೆಲ್ಲರಿಗೂ ಶ್ರೀರಾಮ ಜನ್ಮೋತ್ಸವದ ಶುಭಾಶಯಗಳು. ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲವೊಂದಿದ್ದರೆ ಸಾಕು. ಶ್ರೀರಾಮ ರಕ್ಷಾ ಸ್ತೋತ್ರಂ. ಈ ಸ್ತೋತ್ರವನ್ನು ಭಕ್ತಿ ಶ್ರದ್ಧೆಗಳಿಂದ ನಿತ್ಯವೂ ಜಪಿಸಿದರೆ ಅಶ್ವಮೇಧ ಯಾಗವನ್ನು ಮಾಡಿದ ಪುಣ್ಯಕ್ಕಿಂತಲೂ ಅಧಿಕವಾದ ಪುಣ್ಯವು ದೊರೆಯುತ್ತದೆ. ಇದರಲ್ಲಿ ಸಂಶಯವಿಲ್ಲ.
ಇತ್ಯೇತಾನಿ ಜಪನ್ನಿತ್ಯಂ ಮದ್ಭಕ್ತಃ ಶ್ರದ್ಧಯಾನ್ವಿತಃ ಅಶ್ವಮೇಧಾಧಿಕಂ ಪುಣ್ಯಂ ಸಂಪ್ರಾಪ್ನೋತಿ ನ ಸಂಶಯಃ.